ನಮ್ಮ ಗುರುಗಳು ಹೆಂಗಪ್ಪ ಅಂತಂದ್ರ ನಮ್ಮ ಮನಸ್ಸಿನಾಗಿದ್ದ ಕೇಳದೆ ಕೊಟ್ಟಿರ್ತಕ್ಕಂಥವ್ರು. ಎಲ್ಲಾರು ಬಾ, ನಾ ಯಾವುದೇ ಒಂದು ದವಾಖಾನಿಗೆ ಹೋದ ಮೊದಲು ನಿನಗೆ ಏನಾಗಿತ್ತು, ನೀರ್ ಎಲ್ಲಿ ಕುಡ್ದಿ, ಊಟ ಎಲ್ಲಿ ಮಾಡ್ದಿ, ಹೋಟೆಲ್ದಾಗ ಉಂಡೆ, ಹೊರಗೆ ತಿಂದೆ ಅಂತ ಎಲ್ಲ ಕೇಳಿ ಪ್ರಶ್ನೆ ಮಾಡಿ ನಮ್ಮನ್ನ ಕೇಳಿ ಸ್ಟೇಟ್ಮೆಂಟ್ ಕೊಡ್ತಾರ. ನಮ್ಮ ಅಪ್ಪರದ್ ಹಂಗಲ್ಲ, ಸ್ಟೇಟ್ಮೆಂಟ್ ಬಂದ ತಕ್ಷಣ ಕೇಳಾರ್ದ ಸ್ಟೇಟ್ಮೆಂಟ್ ಕೊಟ್ಟು ಬಿಡೋದು. ಆ ಸ್ಟೇಟ್ಮೆಂಟ್ ಹೆಂಗ್ ಫಲ ಕೊಡ್ತದಂದ್ರೆ ನೀವು ಮಾಡುವ ಎದ್ರ ಮೇಲೆ ಫಲ ಕೊಡ್ತತಿ. ಡಾಕ್ಟರ್ ಹೇಳಿದ್ರು ಕೂಡ ಒಂದು ಪಥ್ಯ ಅಂತ ಕೊಟ್ಟಿರ್ತಾರಲ್ಲ, ಕೆಂಬ ಆಳತ್ತಿತ್ತಂದ್ರ ಬಜ್ಜಿ ತಿನ್ನಂತಾರ ಅಂತಾರ ಅಂತಾರೇನ್ರಿ? ಇಲ್ಲ. ಇಲ್ಲಿ ಕೂಡ ಒಂದಿಷ್ಟು ಪಥ್ಯಗಳನ್ನ ಮಾಡ್ಬೇಕು ನಾವು. ಗುರುಗಳು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ಕ ನಾವ್ ಒಂದಿಷ್ಟು ಅವುಗಳನ್ನ ಪಾಲಿಸ್ಬೇಕು. ಅವುಗಳನ್ನ ಪಾಲಿಸಿದ್ದೆ ಆದ್ರ ಈ ಈ ರೋಗ ಅಲ್ಲ, ನಮಗ್ ಭವರೋಗ ಕಳೆದು ಹೋಗುದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಷ್ಟು ಜನ ಲಕ್ಷ ಜನ ಸೆರೆ ಕುಡಿದ್ ಬಿಟ್ಟು ಗಂಡ ಹೆಂಡತಿ ಒಂದಾಗಿ ದೀಪ ಹಚ್ಚಿ ಇವತ್ತು ನೆಮ್ಮದಿಯಿಂದ ಪ್ರಸಾದ ಮಾಡ್ತಾರಪ್ಪ ಅಂತಂದ್ರ ಅದು ಏನಾದ್ರೂ ಒಂದು ಶಕ್ತಿ ಇವತ್ತು ಕೆಲಸ ಮಾಡ್ತದಪ್ಪ ಅಂತ ವೈಜ್ಞಾನಿಕ ಯುಗದಲ್ಲಿಪ್ಪ ಅಂತಂದ್ರ ಅದು ನಮ್ಮ ಗುರುವಿನ ಸದ್ ಗುರುವಿನ ಮಾರ್ಗದಾಗ
ಅಲ್ಲಿ ಅದು ಹೊರಗದು ಇಲ್ಲಿ ಅಲ್ಲದು ಮಾತಾಡಕ್ಕೆ.
ಕೆಲವೊಬ್ರಿಗೆ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತಂದ್ರ ಭಗವಂತ ಹೆಂಗದನಪ್ಪ ಅಂತಂದ್ರ ನಿಮ್ ಭಾವದ ಹೆಂಗದ ಹಂಗದನ. ಅದಕ್ಕೆ ಅಂತಾರ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಗೆಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ, ನಮ್ಮಂತೆ ಉಡಲಿರ್ಪರು ನಮ್ಮಂತೆ ಉಣಲಿರ್ಪರು ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅಂತ. ಅವರು ನಮ್ಮಂಗ ಹಾಕೊಂಡಾರ ಬಟ್ಟಿ, ಅವರು ನಮ್ಮಂಗ ಊಟ ಮಾಡ್ತಾರ ಅಂತಂದ್ರ ಸಂಬಂಧಗಳು ಬಹಳ ಅಂತರ ಇರ್ತಾವ. ಜನಿಸಿದ್ದಿಲ್ಲ ಆದ್ರೂ ಕೂಡ ಅದರ ಬೆಳಕು ಅದರ ಶಕ್ತಿ ಎಲ್ಲಿಗೆ ಹೋಗ್ಯದ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ನಮಗ್ ಫಲ ಸಿಗ್ತದೆ ವಿನಃ ಇದು ನಮ್ಮದ ನಮ್ಮ ಹತ್ರ ಐತ್ ಬಿಡು, ಇಲ್ಲ ಅಂದ್ರೆ ಇಲ್ಲ, ಐತಂದ್ರೆ ಐತಿ, ಇದು ಹಂಗಿರ್ತದ ಶಕ್ತಿ. ಲೈಟ್ದೊಳಗ ಅದ್ರೊಳಗ ಶಕ್ತಿ ಹೆಂಗ ಗೊತ್ತಾಗ್ತದ? ನೀವ್ ಹೆಂಗ್ ಬಲ್ಬ್ ಹಾಕೊಂಡ್ ನಿಮ್ಗೆ ಬೆಳಕು ಎಷ್ಟ್ರ ಮಟ್ಟಿಗೆ ಬೇಕಂತ ಕೇಳ್ತೀರಿ ಅಂತ ಬಲ್ಬ್ ಹಾಕೊಂಡ್ ನಮ್ಗೆ ಬೆಳಕು ಭಾಳ ಬೇಕಪ್ಪ ಅಂತಂದ್ರ ದೊಡ್ಡ ಬಲ್ಬ್ ಹಾಕೋಬಹುದು. ಇಲ್ಲಪ್ಪ ನಮಗೆ ಬೆಳಕು ಇಷ್ಟೇ ಸಾಕತ್ತಂದ್ರೆ ಇಷ್ಟೇ ಸಾಕು. ಇಲ್ಲ ಒಂದ್ ಸ್ವಲ್ಪ ಹೆಂಗೈತೆ ನೋಡ್ತೀನಿ, ಇದು ಲೈಟ್ ಹೆಂಗ್ ಹತ್ತದಪ್ಪ ಅಂತ ವೈರ್ ಕಟ್ ಮಾಡಿ ನಾವು ಕೈ ಇಟ್ರೆ ಅದಕ್ಕೊಂದು ಸಾಕು ಕೊಡ್ತದ, ಅದು ತನ್ನ ಶಕ್ತಿ ಏನಾದ್ರು ತೋರಿಸ್ಕೊಡ್ತದ. ಬಟ್ ಶರಣರ ಶಕ್ತಿ ಅಂದ್ರೆ ಹಂಗಿರ್ತದ, ನಾವ್ ಹೆಂಗ್ ಉಪಯೋಗ ಮಾಡ್ಕೋತೀವಿ ಅದು ಪ್ರತಿಫಲ ನಮ್ಗೆ ಕೊಟ್ಟಿರ್ತದ. ಇವತ್ತು ಎಷ್ಟೋ ಮಂದಿ ನಾವು ಸುಮಾರು ನಮ್ಮ ಹನ್ನೆರಡು ಆಶ್ರಮಗಳನ್ನ ಅಲೆದಾಡಿದಾಗ ಎಂತಿಂತ ಭಕ್ತರು ಬರ್ತಾರೆ, ಎಂತಿಂತ ಸೇವಾ ಮಾಡ್ತಕ್ಕಂಥ ಭಾಗ್ಯವಂತರು ಅದಾರ. ಇವತ್ತು ನಮಗ ಸರ್ ಅದ ನಮ್ ಜೊತೆ, ಅವರು ಸತಿಪತಿ ಮಕ್ಕಳ ಸಮೇತವಾಗಿ ಇಪ್ಪತ್ನಾಲ್ಕು ಗಂಟೆ ನಮ್ ಗುರು ಚಿಂತನೆಯೊಳಗೆ ಇರ್ತಾರೆ. ಆ ಚಿಂತನೆ ಪ್ರತಿಫಲ ಅವ್ರ ಸುತ್ತಮುತ್ತ ಇರ್ತದ. ಅದಕ್ಕಾಗಿ ಅದೆಲ್ಲ ಅಂತ ಗುರುವಿನ ಆಶೀರ್ವಾದ, ಅಂತ ಗುರುವಿನ ಆ ಭೂಮಿಗೆ ಬರ್ಲಿಕ್ಕೆ ಕಾರಣೀಭೂತ ಆಗಿರ್ತಕ್ಕಂತಹ ಪಾವನ ಪವಿತ್ರ ಭೂಮಿ ಇದು. ಈ ಪುಣ್ಯಕ್ಷೇತ್ರಕ್ಕೆ ನಾವು ಎಲ್ಲರೂ ಬಂದಿದ್ದೀವಿ. ಆ ಗುರುನಾಥನ ಕೃಪಾ ಆಶೀರ್ವಾದ ಅಪ್ಪರ ಮೂಲಕ ನಮ್ಮ ನಿಮಗೆಲ್ಲರಿಗೂ ಸಿಗ್ತಾ ಇದೆ, ಮುಂದಾದ್ರೂ ಸಿಗ್ತದ. ನಾವು ನೀವುಗಳೆಲ್ಲ ಗುರುವಿನ ಮೇಲೆ ಒಂದೇ ನಂಬಿಕೆ ಇಟ್ಟು ನಾವು ಭಗವಂತನ ಅವ್ರ ಮಾಡ್ತಕ್ಕಂಥ ಗುರುಪಾದಕ್ಕೆ ನನ್ನ ಮಾತುಗಳನ್ನು ಸಲ್ಲಿಸಿ ಎರಡು ಮಾತುಗಳು ನಮ್ಗೆ.